ಹಣ ಖರ್ಚಾಯ್ತಮ್ಮ ಇದಕ್ಕೆ?
ಇದಕ್ಕೆ ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ ಅಂದ್ರೆ ನಿಮ್ಮೇನು ಗೃಹಲಕ್ಷ್ಮಿ ಯೋಜನೆ ಹಣ ಬಂತು ಅದನ್ನು ಇದಕ್ಕೆ ಉಪಯೋಗಿಸಿದಿರಿ.
ಹಾಕಿ. ಹ್ಞೂ ಹ್ಞೂ
ಆ ಇದಕ್ಕೆ ನಿಮ್ಮ ಪತಿಯವರು ಎಲ್ಲ ಸಪೋರ್ಟ್ ಮಾಡಿದ್ರ ಅಥವಾ?
ಹ್ಞೂ ಹ್ಞೂ ಅವ್ರು ಸಪೋರ್ಟ್ ಮಾಡಿದ್ರು ಸರ್.
ಅವ್ರು ಸಪೋರ್ಟ್ ಮಾಡಿದ್ರು. ಹ್ಮ್ ಅಣ್ಣ, ನೀವು ಮಾತಾಡಿ.
ಪಂಚ guarantee ಯೋಜನೆಯಿಂದ ನಮಗೆ ಭಾಳ ಅನುಕೂಲ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಿಂದ guarantee ಯೋಜನೆಯಿಂದ ಅನುಕೂಲ ಆಗಿದೆ. ಆ gruhalkshmi ಯೋಜನೆ ದುಡ್ಡನ್ನು ನಾವು ಎದಕ್ಕೆ ಬಳಸದೆ ಹಾಗೆ ಹದಿನೈದು ತಿಂಗಳು ಇಟ್ಕೊಂಡು ಈ ಏಕಂಗಡಿ ದುರ್ಗೇಶ್ ಅಂತ ಈ ಹುಡುಗ ಕಾರ್ಪೆಂಟ್ರು, ಅವನ ಕಡೆಯಿಂದ ಈ ಡೋರನ್ನು ನಾನು ಮಾಡಿಸೀನಿ. ಕಾಂಗ್ರೆಸ್ ಸರ್ಕಾರಕ್ಕೆ ಕೃತಜ್ಞತೆಯನ್ನು ಹೇಳ್ತೀನಿ.
ಪಾರ್ವತಮ್ಮ ತಿಪ್ಪೇಸ್ವಾಮಿ ಇವರು ಈ ಶಿಲ್ಪಿ ಮಾಡುವುದಕ್ಕೆ ನನಗೆ ಅನುಮತಿ ಮಾಡಿಕೊಟ್ರು. ಕೇಳಿಕೊಂಡ್ರು. ನಾನು ಆವಾಗ ಇಲ್ಲ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗುತ್ತೆ ಹಣ ಬೇಡ ಅಂತ ಹೇಳಿದೆ. ಅಂತಂದ್ರೆ ಇಲ್ಲ, ಅದು ಅಮೌಂಟ್ ಎಷ್ಟಾರಾಗಿರಲಿ, ನಮ್ಮ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಬಂದಿರತಕ್ಕಂಥ ಹಣವನ್ನು ಇಷ್ಟೈದೆ ನಮ್ಮ ಹತ್ರ, ಅದ್ರ ಮೇಲ್ಪಟ್ಟು ನಿನಗೆ ಕೇಳು, ನಾನು ಮಾತಾಡಿ ಹೇಳ್ತಂತ ತಿಪ್ಪಣ್ಣವ್ರು ಒಪ್ಪಿಗೆಂದ್ರು. ಆ ಒಪ್ಪಿಗೆಂದಾಗ ನಾನು ಈ ಶಿಲ್ಪಿ ನನಗೆ ಸಿಗದ ಅದೃಷ್ಟ ಅಂತೇಳಿ, ಈ ಪುಣ್ಯ ನನಗೆ ಸಿಗದ ಅದೃಷ್ಟ. ಯಾಕಪ್ಪ ಅಂತಂದ್ರೆ ಸಿದ್ದರಾಮಯ್ಯನವರ ಫೋಟೋ ಕೆತ್ತಬೇಕಂತ ಅಷ್ಟು ಸುಲಭವಾದ ಮಾತಲ್ಲ. ಅದನ್ನು ಏನೇನೋ ಪ್ರಯತ್ನ ಪಟ್ಟು ನಮ್ಮ ಫ್ರೆಂಡ್ಗಳೆಲ್ಲ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲೆಲ್ಲಿ ಏನೇನೋ ಮಾಡ್ಕೊಂಡು ನಮ್ಮ ತಿಪ್ಪಣ್ಣವ್ರ ಮಾತು, ಅವರು ಹೆಣ್ಮಕ್ಳ ಮಾತು, ಯಜಮಾನ್ರ ಮಾತು, ಪಾರ್ವತಮ್ಮ ಅವ್ರ ಮಾತು, ಅವ್ರ ಮಾತು ಮೀರದಂತೆ ನಾನು ಈ ಕೆಲಸವನ್ನು ಶ್ರದ್ಧೆ ವಹಿಸಿ ನಾನು ಮಾಡಿ ತ್ಯಾಗದ ಕಟ್ಟಿಗೆ ಅಂತೇಳಿ.
ಯಾವ ಕಟ್ಟಿಗೆ ಅಣ್ಣ ಅದು? ತ್ಯಾಗದ ಕಟ್ಟಿಗೆ.
ಹಾಂ,
ಒಟ್ಟು ಎಷ್ಟು ದಿನ ಅದಕ್ಕೆ ಸಮಯ ತಗೊಳ್ರಿ?
ಮೂರಿಂದ ನಾಲ್ಕು ದಿನ ಇದನ್ನು ಶ್ರಮ ಪಟ್ಟದ್ದು ಜಾಸ್ತಿ, ವಿಚಾರ ಮಾಡ್ಕೊಳೋದು ಜಾಸ್ತಿ.
ಹಾ ಹಾ
ಇದನ್ನು ಪೂರ್ತಿ ಫಿನಿಶಿಂಗ್ ಮಾಡಿ ಆ ಡೋರ್ ಹಚ್ಚಕ್ಕೆ ಮೂರಿಂದ ನಾಲ್ಕು ದಿನದೊಳಗೆ ನಾನು ಈ ಕೆಲಸ ಮಾಡಿಕೊಟ್ಟೆ. ಹಾಂ, ದುರ್ಗೇಶ್ ಅಂತೇಳಿ.
ಓಕೆ, ನಿಮ್ಮ ಹೆಸರು? ದುರ್ಗೇಶ. ಕೆತ್ತನೆ ಮಾಡಿರ ನೀವು?
ದುರ್ಗೇಶ್ ಹಾಂ, ಕೆತ್ತನೆ ಮಾಡಿರೋದು.
ಅದು ಹದಿಮೂರು ಹದಿನಾಲ್ಕರ ಮನೆ ಕೊಡೋದು ನಮ್ಗೆ.
ಇದು ಕೂಡ ಸರ್ಕಾರ
ಹ್ಞೂ, ಕಾಂಗ್ರೆಸ್ ಸರ್ಕಾರ ಅವಾಗ ತಗೊಂಡಿದ್ವಿ.
ಎಲ್ಲ ಸರ್ಕಾರದ ಯೋಜನೆಗಳಿಂದ ನಿಮಗೆ ಒಟ್ಟಾರೆಯಾಗಿ ಲಾಭ ಆಗೈತೆ ನಿಮ್ಮ ಕುಟುಂಬಕ್ಕೆ.
ಲಾಭ ಆಗೈತೆ.
ಈಗ ಕೆಲವರು ಇಲ್ಲಿ ನಿಮ್ಮ ಎಷ್ಟು ಜನಸಂಖ್ಯೆ ನಿಮ್ಮ ಗ್ರಾಮದಲ್ಲಿ?
ನಮ್ಮ ಗ್ರಾಮದಲ್ಲಿ.
ಸಾವಿರದ ಆರುನೂರು ಓಟ್ ಸರ್, ಸಾವಿರದ ಆರುನೂರು
ಹ್ಞೂ
ಒಂದು ವಾರ್ಡ್ ಸರ್, ಹನ್ನೊಂದು
ಓಟ್
ಒಟ್ಟಾರೆ ನಿಮ್ಮ ಹಳ್ಳಿಯಾಗ ಹೆಂಗೈತಿ guarantee ಯೋಜನೆಗಳ ಲಾಭ ತಗೊಂಡಿರ್ತಕ್ಕಂಥದ್ದು, ಏನಂತಾರೆ ಅಭಿಪ್ರಾಯ?
ಭಾಳಷ್ಟು ಲಾಭ ತಗೊಂಡ್ರು ಸರ್. ಜಿಲ್ಲೆಯ ಗಡಿಬಾಡಲ್ಲಾದ್ರೂ ಕೂಡ ಮನೆ ಮನೆಗೆ ಬಂದು siddaramiah ಅವರು ಕಾಂಗ್ರೆಸ್ ಸರ್ಕಾರದ ಯೋಜನೆ ಮನೆ ಮನೆಗೆ ತಲುಪ್ತೈತೆ ಸರ್.
ಹಾಂ ಹಾಂ ವಾ ಮನೆ ಮನೆಗೆ ಬಂದು ಮಾಡಿದ್ರು ಸರ್.
ನೂರು ಯಶಸ್ವಿ ಆಗಿದೆ.
ಹಾಂ
ಹೌದು ಸರ್, ಹಂಡ್ರೆಡ್ ಪರ್ಸೆಂಟ್.
ಯಶಸ್ವಿಯಾಗಿ guarantee ಯೋಜನೆ.
ಹೋಗಿ ನಾವು ಅದೇ ಯಾವಾಗಲೂ ಯಾವಾಗ ಪಕ್ಷ ಉದ್ಯೋಗ ಹಂಗಾಗಿದ್ವಿ ಹಂಗೆ ಐತಿ.
ಈಗ ಗೃಹಲಕ್ಷ್ಮಿ ಹಣನ ನೀವು ಬೇರೆ ಬೇರೆ ಉದ್ಯೋಗ, ಸ್ವಯಂ ಉದ್ಯೋಗಕ್ಕೆ ಹೋದಿತ್ತು.
ಹಾಂ, ಬಳಸ್ಕೊಂಡ್ವಿ.
ನೀವು ಯಾಕೆ ಇದು ಈ ರೀತಿಯಾಗಿ ಏನು ಏನು ಅಂತ
ಒಬ್ಬೊಬ್ರು ಒಂಥರ ಬಳಸ್ಯಾರ ಅವರು.
ಇರಲಿ ಅಂತ ನನಗೆ.
ಇದು ಮನೆಗೆ.
ಆ ರೀತಿ ಕೃತಜ್ಞತೆ,
ಹಾಂ ಹಾಂ, ನೆನಪಿರಲಿ, ಅವ್ರ ನೆನಪಿರಲಿ ಅಂತ.
ಅದನ್ನ ಕೃತಜ್ಞತೆ ಉಳಿಸ್ಬೇಕು ಅಂತಕ್ಕಂಥ ಒಂದು ಉದ್ದೇಶ.
ಅದೇ ಆ ರೀತಿಯಾಗಿ ಕೃತಜ್ಞತೆ.
ಇಲ್ಲಿ ಜಾತಿ ಪರವಾಗಿ ಅಂತಲ್ಲ ಸರ್, ನಾವು
ಹಾಂ, ನಾವು ಅವು ನಮ್ಮ ಅಭಿಮಾನಿ.
ಅಲ್ಲ, ಒಟ್ಟು ಬೇರೆ ಬೇರೆ ಸ್ವಯಂ ಉದ್ಯೋಗಕ್ಕೆ
ಪರವಾಗಿ ಮಾಡಿದ್ದೀವಿ.
ಹಾಂ
ಹ್ಞೂ.
ಬಳಸ್ಕೋಬೋದಿತ್ತು ನೀವು, ಆದ್ರೂ ಕೂಡ.
ಹಾಂ.
ಏ ಅಪ್ಪಿ, ತಡಿ ಒಂದು.
ಅಪ್ಪ, ಈ ಕಡೆಯಿಂದ ಬರ್ರ ತಮ್ಮ, ಹಿಂಗ್ ಹೋಗಿ ಬರ್ರಿ ಹಿಂದೆ.
ಏನು ನಿಮ್ಮ ಮೂಲತಃ ವ್ಯವಸಾಯ ಏನು ಮಾಡ್ತಾರೆ?